Vara Nandish YouTube ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷೆ ಟಿಎಂ. ಶಾರದ ಪುರಸ್ಕಾರ ರಾಜ್ಯ ಪ್ರಶಸ್ತಿಗೆ 125 ವಿದ್ಯಾರ್ಥಿಗಳು ಆಯ್ಕೆ. ಸುದ್ದಿಯ ವಿವರಣೆ. ದಾವಣಗೆರೆ ನಗರದಲ್ಲಿರುವ ಶ್ರೀಮತಿ ಪ್ರೇಮಾ ಅರುಣಾಚಲ ಎನ್ ರೇವಣ್ಕರ್ ಪ್ರತಿಷ್ಠಾನ ವತಿಯಿಂದ ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸಿದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಶಾರದಾ ಪುರಸ್ಕಾರ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುತ್ತಾ ಬಂದಿದ್ದಾರೆ. ಇನ್ನು 2023-24ನೇ ಸಾಲಿನ 10ನೇ ತರಗತಿ ವಿದ್ಯಾರ್ಥಿಗಳು ಕನ್ನಡದಲ್ಲಿ 120ರಿಂದ 125 ಅಂಕಗಳನ್ನು ಗಳಿಸಿದ ಜಿಯಾ ಎಸ್ ಶೇಟ್ ಶಿವಮೊಗ್ಗ, ಶ್ರವಣ್ ಕುಮಾರ್ ಕರ್ಕಿ, ವೇದಿಕಾ ಎನ್ ರಾಯ್ಕರ್ ಶಿವಮೊಗ್ಗ, ನಿಶ್ಮಿತಾ ಎನ್ ಶೇಟ್ ಉಡುಪಿ, ರಕ್ಷಿತಾ ಎಸ್ ಪಾಲನ್ಕರ್ ಕಾರವಾರ, ಶ್ರೀಕೃಷ್ಣ ಎನ್ ರೇವಣ್ಕರ್ ಉಡುಪಿ, ಸಿತಾರಾ ಆರ್ ಶೇಟ್ ಸಾಗರ, ಪೂರ್ವಿ ಡಿ ಶೇಟ್ ಶಿರಸಿ, ಅಮೂಲ್ಯ ಎಸ್ ಶೇಟ್ ಮಂಗಳೂರು, ರಂಜಿತಾ ಟಿ.ಆರ್. ಬೆಂಗಳೂರು, ಸಿಂಧು you Raikar Bengaluru. ಇನ್ನು ಅನೇಕ ವಿದ್ಯಾರ್ಥಿಗಳು ರಾಜ್ಯ ಪ್ರಶಸ್ತಿ ಆಯ್ಕೆಯಾಗಿರುತ್ತಾರೆ. ಈ ವಿದ್ಯಾರ್ಥಿಗಳಿಗೆ ಇದೇ ತಿಂಗಳು ಜೂನ್ 16ರಂದು ದಾವಣಗೆರೆಯಲ್ಲಿರುವ ಶ್ರೀಮತಿ ಗೌರಮ್ಮ ನರಹರಿ ಶೇಟ್ ಸಭಾಭವನದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಡಾ ನಲ್ಲೂರು ಅರುಣಾಚಲ ಎನ್ ರೇವಣ್ಕರ್ ರವರು ಯೂಟ್ಯೂಬ್ ಚಾನೆಲ್ ಮಾಧ್ಯಮಕ್ಕೆ ಪ್ರಕಟಣೆ ತಿಳಿಸಿದ್ದಾರೆ. ಈ ರಾಜ್ಯ ಪ್ರಶಸ್ತಿ ಸಮಾರಂಭಕ್ಕೆ ಕನ್ನಡ ಕವಿ ಮನಸ್ಸುಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಿರ್ದೇಶಕರಾದ ನಲ್ಲೂರು ಲಕ್ಷ್ಮಣರಾವ್ ಹಾಗೂ ಗೌರವ ಸಲಹೆಗಾರರಾದ ಸಾಲಿಗ್ರಾಮ ಗಣೇಶ್ ಶೆಣೈರವರು ತಿಳಿಸಿದ್ದಾರೆ.